ಹಾಯ್ ಫ್ರೆಂಡ್ಸ್, ನಾನಿವತ್ತು kollegalaಕ್ಕೆ ಬಂದಿದ್ದೀನಿ. Kollegalaದಲ್ಲಿ ಮಲೆ mahadeshwara ಸ್ವಾಮಿಯವರು ಮಂಡಿಯೂರಿದಂಥ ಜಾಗ ಮರಡಿಗುಡ್ಡವಾಗಿ ಬದಲಾಗಿದೆ. ಅದು ಹೇಗಿದೆ ಅಂತ ನೋಡೋಣ ಬನ್ನಿ. ಅಣ್ಣ, ಆ ದೇವಸ್ಥಾನಕ್ಕೆ ಹೋಗೋದಕ್ಕೆ ದಾರಿ ಯಾವ ಕಡೆ?
ಯಾಕಪ್ಪ ಗಾಡಿನ ಬಿಡೋದಿಲ್ಲ ಇಲ್ಲೇ, ಇಲ್ಲಿ ಹೋಗು, ಅಲ್ಲಿ ಇಲ್ಲಿ ಜನ ನಿಂತಿ ಅದೇ ಗೇಟು, ಆ ಗೇಟ್ ಮೇಲೆ ತೋರಿಸು ಗೇಟು.
ಹಾಂ ಹಾಂ ಹಾಂ, ಗಾಡಿ ಮೇಲ್ಗಡೆ ತನಕ ಇಲ್ವಾ?
ಬೇಡ, ಅಲೋ ಇಲ್ಲ.
ಹೌದಾ? ಅಲ್ಲಿ ಗಾಡಿ ನಿಲ್ಸೋಕೆ ಜಾಗ ಇದ್ದಾ?
ಪಾರ್ಕಿಂಗ್ ಇದೆ
ಪಾರ್ಕಿಂಗ್ ಆಯ್ತಾ? ಓಕೆ ಅಣ್ಣ, thanks ಅಣ್ಣ.
ಆ ಸೈಡ್.
ಬೆಟ್ಟದ ಮೇಲೆ ಹತ್ತೋದಕ್ಕಿಂತ ಮುಂಚೆ ಇಲ್ಲಿರುವ ಸಿಬ್ಬಂದಿ ಹತ್ರ ಸ್ವಲ್ಪ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ತೆ ಸರ್. ನಾಗ ಅಂತ ಸರ್.
ಸರ್, ಇಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀರಾ?
ನಾವೊಂದು 12 ವರ್ಷದಿಂದ ಕೆಲಸ ಮಾಡ್ತೀವಿ.
12 ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಾಯಿದ್ದೀರಾ.
ಎಲ್ಲೇ ಕೆಲಸ
ಸರ್, ಈ ದೇವಸ್ಥಾನದ ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡ್ತೀರಾ?
ಆಯಿತು, ತಿಳಿಸ್ಕೊಂಬೋದು.
ಹೇಳಿ ಸರ್, ಈ ದೇವಸ್ಥಾನದ ಬಗ್ಗೆ.
ಈ mahadeshwara ಅವರು ಉತ್ತರ ಪ್ರದೇಶ ಕಡೆಯಿಂದ ಬಂದ್ರಲ್ಲ ಸರ್, ಆವಾಗ ಸುತ್ತೂರು ಮಠ ಅಂತ ಅಲ್ಲಿ ಫಸ್ಟ್ ಬಂದಿದ್ರಂತ.
ಹಾಂ ಸರ್. ಹ್ಞೂ
ಅಲ್ಲಿ ತಮ್ಮ ಪವಾಡನೆಲ್ಲ ಮಾಡ್ತಾ ಅಲ್ಲಿದ್ರಂತ.
ಹ್ಞೂ
ಆಮೇಲೆ ಅಲ್ಲಿಂದ ಬಂದು kunthur ಮಠ ಅಲ್ಲಿ ಬಂದಿದ್ರಂತೆ ಸರ್.
ಹ್ಞೂ ಹೌದು ಸರ್, ಪ್ರಭುಲಿಂಗೇಶ್ವರ ಬೆಟ್ಟದಲ್ಲಿ.
ಪ್ರಭುಲಿಂಗ ಬೆಟ್ಟದಲ್ಲಿ ಅಲ್ಲಿ ಬಂದಿದ್ದು, ಅಲ್ಲೆಲ್ಲ ಅವ್ರ ಪವಾಡ ಏನಿದು ಮಾಡ್ತಿದ್ದು.
ಹೌದು ಸರ್. ಹ್ಞೂ
ಆಮೇಲೆ ಇಲ್ಲಿ ಮರಡಿಗುಡ್ಡಿಗೆ ಬಂದರು ಅಂತ.
ಇಲ್ಲಿಗೆ ಬಂದರು,
ಇಲ್ಲಿ ಬಂದು ಇಲ್ಲೂ ಮಂಡಿ ಊರಿಗೆ ಕೂತು ಇಲ್ಲಿದ್ದು ಹಂಗೆ ಮುಂದೆ ಸಿಂಗನೂರು ಕಾಮಗೆರೆ ಹಂಗೆ ಹೋಗಿ ಬೆಟ್ಟಕ್ಕೆ ಹೋದ್ರು ಅನ್ನ, ಅಲ್ಲಿ ಹೋಗಿ ಉಳಿದ್ರು ಅನ್ನ
ಅಲ್ಲಿ ಹೋಗಿ ಇವಾಗ ನೆಲೆಗೊಂಡಿದ್ದಾರೆ.
ನೆಲೆಗೊಂಡಿದ್ದಾರೆ ಅಂತ ಇತಿಹಾಸ ಸರ್.
ಹಾಂ ಸರ್, ಇಲ್ಲಿ ಪೂಜೆ ಯಾವ್ಯಾವಾಗ ನಡೆಯುತ್ತೆ ಸರ್? ಇಲ್ಲಿ
ಪೂಜೆ ಡೈಲಿ ಉಂಟು ಅನ್ನಿ, 4 ಗಂಟೆ ಮೇಲೆ ಸಾಯಂಕಾಲ ಪೂಜೆ.
ಹ್ಞೂ ಸಾಯಂಕಾಲ ಪೂಜೆ.
ಡೈಲಿ 4 ಗಂಟೆಯಿಂದ 6 ಗಂಟೆ 7 ಗಂಟೆ ಜನ ಬಂದರೆ 7 ಗಂಟೆ ಗಂಟೆ ಇರ್ತಾರೆ ಅಲ್ಲಿ.
ಹ್ಞೂ
ಅಮಾವಾಸ್ಯೆ ದಿನ ಅನ್ನ ದಾಹಕ್ಕೆಲ್ಲ ಉಂಟು. ಬೆಳಿಗ್ಗಿನ ಸಾಯಂಕಾಲ ಉಂಟು. ಅಮಾವಾಸ್ಯೆ ಒಂದು ದಿನ ಮಾತ್ರ.
ಅಮಾವಾಸ್ಯೆಗೆ ಮಾತ್ರ.
ಅಮಾವಾಸ್ಯೆ ಮಾತ್ರ ಡೈಲಿ ಬೆಳಿಗ್ಗಿನ ಸಾಯಂಕಾಲ ಗಂಟು ಒಂದು ದಿನ ಉಂಟು.
ಹಾಂ ಓಕೆ ಸರ್, ಇಲ್ಲಿ ಭಕ್ತಾದಿಗಳು ಬರ್ತಾರಲ್ಲ, ಅವ್ರಿಗೆಲ್ಲ ಏನು ಸೆಕ್ಯೂರಿಟಿ ಐತೆ ಸರ್? ಯಾಕಂತಂದರೆ ತುಂಬ ಕಾಡು ಥರ ಐತೆ ಅಲ್ಲೆಲ್ಲ, ಸೆಕ್ಯೂರಿಟಿ ಹೇಗೆ ಅವ್ರಿಗೆ?
ಹ್ಞೂ, ನಮ್ಮವ್ರು ಇರ್ತಾರೆ ಸರ್, 2-3 ಸೀಟು ಓಡಾಡ್ಕೊಂಡು ಮಾಹಿತಿ ಕೊಟ್ಕೊಂಡು ಅವ್ರನ್ನ ಇದು ಮಾಡ್ತಿರ್ತಾರೆ.
ಅಲ್ಲೇ ಓಡಾಡ್ತಾ ಇರ್ತಾರಾ? ಓ ಹಾಗೆ.
ನಮ್ಮವರು ಒಂದು 2-3 ಸೀಟ್ ಇರ್ತಾರೆ ಸರ್.
ಹ್ಞೂ
ಅವ್ರಿಗೆ ಹೇಳಿದೆ ಮಾಹಿತಿ ಕೊಟ್ಕೊಂಡು ಆ ಕಡೆ ಹೋಗಿ ಅಂತ ಅವ್ರಿಗೆ ಅವ್ರ ಹುಷಾರಾಗಿರಿ ಅಂತ ನೋಡ್ಕೊಂಡು ಹೇಳ್ತಾರೆ.
ಸ್ವಲ್ಪ ಹುಷಾರಾಗಿರಿ ಅಂತ. ಸರ್, ಅಲ್ಲಿ ಪ್ರಾಣಿಗಳೆಲ್ಲನೂ ಚಿತ್ರ ತೆಗ್ದಿರೋದೆಲ್ಲ ಇಲ್ಲಿ ಬೆಟ್ಟದ ಮೇಲೆ ಇರೋ ಅಂತವ ಅಥವಾ ಇಲ್ಲದೇ ಇರೋ ಅಂತವ ಅವು?
ಹ್ಞೂ, ಇಲ್ಲಿ ಬರ್ದಿರೋದು.
ಹಾಂ ಸರ್, ಅಲ್ಲಿ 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 ಫೋಟೋ ತೆಗ್ದಾಯ್ತು ಒಂದು ಕಡೆ, ನಾನು ನೋಡಿದೆ. ಅಲ್ಲಿ ಅಲ್ಲಿ ಈ ಥರ ಪ್ರಾಣಿಗಳೈತೆ ಅಂತೆಲ್ಲ ಫೋಟೋ ತೆಗ್ದಿರು.
ಹ್ಞೂ ಹ್ಞೂ
ಅದು ಇಲ್ಲಿದ್ದಾವ ಪ್ರಾಣಿಗಳು ಅಥವಾ ಹೇಗೆ ಸರ್?
ಇಲ್ಲ ಸರ್, ಇಲ್ಲಿಲ್ಲ.
ಹ್ಞೂ
ಬೇರೆ ಕಡೆ ಇರೋವನ್ನ ಸುಮ್ಮನೆ ಚಿತ್ರ ಬಿಟ್ಟು ಇರೋದು ಅಷ್ಟೇ, ಅಂಬರೀಷ್ ಇರೋದು ಅಷ್ಟೇ.
ಚಿತ್ರ ಬರೆಸಿರೋದಷ್ಟೇ,
ಇಲ್ಲಿ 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 ಯಾವ ಪ್ರಾಣಿ ಇಲ್ಲ.
ಪ್ರಾಣಿಗಳಿಲ್ಲ ಅಂತೀರ.
ಇಲ್ಲ.
ಹಾಯ್ ಫ್ರೆಂಡ್ಸ್, ನಾನು Anand official studio ಗೆ ಸ್ವಾಗತ. ನಾನಿವತ್ತು Kollegalaದಲ್ಲಿ maradi gudda ದೇವಸ್ಥಾನದ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೆ. ಬಟ್ ಏನಪ್ಪ ಅಂತಂದರೆ ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಸಿಕ್ಕಿದ್ರು. ಅವರು ಗುರ್ತಿಡ್ದು ಮಾತಾಡ ಏನೋ ಒಂಥರ ಫೀಲ್ ಒಂಥರ ಚೆನ್ನಾಗಿರುತ್ತೆ. ಎಲ್ಲರೂ ಹೊರಗಡೆ ಹೋದಾಗ ನೀವು ಯೂಟ್ಯೂಬರ್ ಅಲ್ವಾ ಅಂತ ಕೇಳಿದಾಗ ನಮಗೊಂಥರ ಫೀಲ್ ಚೆನ್ನಾಗಿರುತ್ತೆ, ಒಂಥರ ಪ್ರೌಡಾಗಿ ಇದಾಗುತ್ತೆ. ನಮ್ಮ ಒಂದು ಕೆಲಸದ ಸಮಯದಲ್ಲೂ ಬಿಡುವಿನ ಸಮಯದಲ್ಲಿ ಬಂದು ನಾವು ಈ ಥರ ವೀಡಿಯೋ ಮಾಡೋದಕ್ಕೂ ಸಾರ್ಥಕ ಅಂತ ಅನಿಸುತ್ತೆ.
ಇವ್ರದ್ದು ಯೂಟ್ಯೂಬ್ ಚಾನಲ್ಗಳು ಐತಂತೆ, ಅದರಿಂದ ಅವರು ಸ್ವಲ್ಪ ನಮ್ಮ ಸಬ್ಸ್ಕ್ರೈಬರ್ ಆಗಿರೋದ್ರಿಂದ ನಮ್ಮನ್ನು ಗುರುತಿಡಿದು ಮಾತಾಡ್ಸಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡಿಸ್ತೀನಿ.
ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಿ? ಚೆನ್ನಾಗಿರ್ತೀರ ಅಂತೀನಿ. ನಮ್ಮ ಅಣ್ಣ ಚೆನ್ನಾಗಿ ಚೆನ್ನಾಗಿ ವೀಡಿಯೋ ಹಾಕ್ತಾರೆ ಚಾನಲ್ಲಿ. ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಎಲ್ಲ ಮಾಡಿ. ಸೂಪರ್ ಸೂಪರ್ ವೀಡಿಯೋ ಹಾಕ್ತಾರೆ. ಎಲ್ಲೆಲ್ಲಿಗೆ ಹೋಗೋದು, ಟ್ರಾವೆಲ್ ಮಾಡೋದು, ಈ ಥರ ದೇವಸ್ಥಾನ ಯೂಟ್ಯೂಬಲ್ಲಿ ಸಿಗದ ವೀಡಿಯೋದೆಲ್ಲ ಇವ್ರು ಎಲ್ಲ ಹಾಕ್ತಾರೆ. ಇವ್ರ ಚಾನಲ್ ನೋಡಿ ನೋಡಿ.
ನಿಮ್ಮ ಚಾನಲ್ ಹೆಸರು ಹೇಳ್ಬಿಡಿ ಸರ್.
ನಮ್ಮ ಚಾನಲ್ ಬಂದು ಕೆಟ್ಟವನ್ ರೇಸರ್ ಅಂತ ಇರ್ತದೆ. KGF ಅಂತ ಹಾಕಿದ್ರೆ ಬಂದತ್ತೆ. ಕೆಟ್ಟವನ್ ರೇಸರ್ KGF ಅಂತ ಯೂಟ್ಯೂಬಲ್ಲಿ ಹೊಡೆದ್ರೆ ಬರ್ತದೆ ನೋಡಿ.
ಸರ್
ಎಲ್ಲ ನಮ್ಮ ಫ್ರೆಂಡೇ ಹೇಳ್ಬಿಟ್ರು, ಇನ್ನೂ ಹೇಳೋಕ್ಕೇನಿಲ್ಲ. ನಮ್ಮ ಚಾನಲ್ಗೆ ಹೊಸ್ದಾಗಿ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ಸಪೋರ್ಟ್ ಮಾಡಿ. ನೀವು ಮಾಡೋ ಒಂದೊಂದು ಸಬ್ಸ್ಕ್ರೈಬ್ನು ನಮಗೆ ಏನೋ ಒಂಥರ ಖುಷಿಯಾಗುತ್ತೆ ಅಷ್ಟೇ. ನಮ್ಮ ಚಾನಲ್ ನೇಮ್ ಬಂದು ಮೋಟೋ ವ್ಲಾಗ್ TGM ಅಂತ. ಎಲ್ಲ ತಮಿಳಲ್ಲೇ ಮಾಡ್ತೀವಿ, ಕನ್ನಡದಲ್ಲೂ ಎಕ್ಸ್ಪ್ಲೇನ್ ಮಾಡ್ತೀವಿ.
ಫ್ರೆಂಡ್ಸ್, ಇವರು ಯೂಟ್ಯೂಬ್ ಚಾನಲಲ್ಲಿ ತಮಿಳಲ್ಲಿ ಮಾತಾಡ್ತಾರೆ, ಹಾಗೆ ಕನ್ನಡದಲ್ಲೂ ಸಹ ವಿವರಣೆ ಕೊಡ್ತಾರೆ. ಆವಾಗಲೇ ಹೇಳಿದ್ನಲ್ಲ, kollegalaದಲ್ಲಿ maradi guddaಕ್ಕೆ ಬಂದಿದ್ದೀರಿ ಅಂತ. maradi gudda ಎಂಟ್ರೆನ್ಸ್ ನಿಮಗೆ ಈ ರೀತಿ ಕಾಣಿಸುತ್ತೆ ನೋಡಿ. ಶ್ರೀ mahadeshwara maradi gudda ವೃಕ್ಷವನ. ಓಕೆ, ಬನ್ನಿ ಇವಾಗ ನಾವು ಒಳಗಡೆ ಹೋಗೋಣ. ಫ್ರೆಂಡ್ಸ್, ಇಲ್ಲಿ ನಾವು ದೇವಸ್ಥಾನದ ಮೆಟ್ಲು ಹತ್ಬೇಕಾದ್ರೆ ಇಲ್ಲಿ ಪಕ್ಕದಲ್ಲೇ ನೀವು ನೋಡ್ಬೋದು, ಕುಂತ್ಕೊಳ್ಳೋದಕ್ಕೆ ಜಾಗ ಮಾಡಿದ್ದಾರೆ. ಯಾರಾದರೂ ಬಂದು ಲವರ್ಸ್ಗಳಾಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಬಂದು ಆರಾಮಾಗಿ ಟೈಮ್ ಪಾಸ್ ಮಾಡ್ಬೋದು. ನೇಚರು ಸಹ ತುಂಬಾ ಚೆನ್ನಾಗಿದೆ, ನೀವು ನೋಡ್ಬೋದು. ಬಟ್ ಏನಂದರೆ ಬೇಸಿಗೆ ಅಲ್ವಾ, ಅದರಿಂದ ಸ್ವಲ್ಪ ಒಣಗೋಗಿದೆ. ಅದನ್ನು ಬಿಟ್ಟರೆ ಮಳೆಗಾಲದಲ್ಲಂತೂ ಭಯಂಕರವಾಗಿರುತ್ತೆ, ಕಾಡು ಥರ. ಫ್ರೆಂಡ್ಸ್, ಅಂತೂ ಇಂತೂ ಬೆಟ್ಟದ ಮೇಲ್ಗಡೆ ಬಂದಿದ್ದೀನಿ. ಬಟ್ ಏನಪ್ಪ ಅಂತಂದರೆ ಆ ಮೆಟ್ಲುಗಳೆಲ್ಲ ಕ್ಲಿಯರಾಗಿ ಕಟ್ಟಿಲ್ಲ. ಮಾಮೂಲಿ ಬಂಡೆಗಳೇನೈತೆ, ಬಂಡೆಗಳನ್ನೇ ಆ ಕಲ್ಲುಗಳ ಥರ ಸರಿ ಮಾಡಿ ಇದು ಮಾಡಿದ್ದಾರೆ. ಬೆಟ್ಟದ ಮೇಲೆ ಬಂದು ಈ kollegala ವ್ಯೂ ನೋಡಿ ಯಾವ ರೀತಿ ಕಾಣಿಸುತ್ತೆ ಅಂತ. ಇಲ್ಲಿಂದ ನೋಡಿದ್ರೆ ಪೂರ್ತಿ kollegala ನೋಡಿ ಬಸ್ಸು ಯಾವ ರೀತಿ ಕಾಣಿಸುತ್ತೆ. ಇದು ಇಲ್ಲಿನ ವ್ಯೂ ಪಾಯಿಂಟ್ ಅಂತಲೇ ಹೇಳ್ಬೋದು. ಸುತ್ತಮುತ್ತ ಈ ಕಡೆ ಸರೌಂಡಿಂಗ್ ಎಲ್ಲ ಕಾಣಿಸುತ್ತೆ. ಇದೆಲ್ಲ ಪೂರ್ತಿ ಬಂಡೆನೇ ಗುರು ಇದು. ಇಲ್ಲಿ ಸೈಡಲ್ಲಿ ಏನಾದರೂ ಬೈ ಚಾನ್ಸು ಸಣ್ಣ ಪುಟ್ಟ ಮಕ್ಕಳೇನಾದ್ರು ಬಂದು ಬಿದ್ಗಿದೋದರು ಅಂತ ಅಂದ್ಬಿಟ್ಟು ಈ ಥರ ಕಂಬಿಯನ್ನು ಇದು ಮಾಡಿದ್ದಾರೆ. ಒಳ್ಳೇದು ಅಂತಲೇ ಹೇಳ್ಬೋದು. ಯಾಕಂತಂದರೆ ಫುಲ್ಲು ಕಡ್ದಗೈತೆ. ಇಲ್ಲಿ ನೀವು ನೋಡ್ಬೋದು ಯಾವ ರೀತಿ ಇದೆ ಅಂತ, ಫುಲ್ಲು ಕಡ್ದಗೈತೆ. ಅದರಿಂದ ಇಲ್ಲಿ ಪೂರ್ತಿ ಸುತ್ತ ಏನೈತೆ, ಸುತ್ತ ಎಲ್ಲ ಕಂಬಿಗಳನ್ನ ಅಳವಡಿಸಿದ್ದಾರೆ. ನೋಡಿದ್ರ? ಇದು ಬಸ್ ಸ್ಟ್ಯಾಂಡ್ ಕಡೆಯಿಂದ ಬರುವಂಥ ಮೇನ್ ರೋಡ್ ಇದು. ಅಂದರೆ ಇಲ್ಲಿಂದ ಮಲೆ mahadeshwara ಬೆಟ್ಟಕ್ಕೆ ಹೋಗ್ಬೋದು. ಹಿಂಗೆ ಬಂದು ಈ ಕಡೆ ಕೆರೆ ಐತಲ್ಲ, ಕೆರೆ ಪಕ್ಕದಲ್ಲಿ ಅಲ್ಲೊಂದು ಗೌರ್ಮೆಂಟ್ ಬಸ್ ಹೋಗ್ತಾ ಐತೆ ನೋಡಿ. ಒಂದು ನಿಮಿಷ ಜೂಮ್ ಮಾಡಿ ತೋರಿಸ್ತೀನಿ. ಅಲ್ಲಿ ನೋಡಿದ್ರಾ ಗೌರ್ಮೆಂಟ್ ಬಸ್ನ? ಆ ದಾರಿ ಏನಿದೆ ಅದು ಮಲೆ mahadeshwara ಬೆಟ್ಟಕ್ಕೆ ಹೋಗುತ್ತೆ. ಒಟ್ಟಿನಲ್ಲಿ ಇಲ್ಲಿಂದ ಗುರು kollegala ಅಂತೂ ಸೂಪರಾಗಿ ಕಾಣಿಸುತ್ತೆ ಬಸ್ಸು ಅಲ್ವಾ?
ನೋಡೋದ್ರಲ್ಲ ಫ್ರೆಂಡ್ಸ್, kollegala ಇಲ್ಲಿ ವ್ಯೂ ಪಾಯಿಂಟ್ ಯಾವ ರೀತಿ ಕಾಣಿಸುತ್ತೆ ಅಂತ. ಬಟ್ ಏನಪ್ಪ ಅಂತಂದರೆ ಒಂದೇ ಒಂದು ವಿಚಾರ ನನಗೆ ತುಂಬ ಬೇಜಾರಾಗುತ್ತೆ. ಯಾಕೆಂತಂದರೆ kollegala ಅಂದ ತಕ್ಷಣ ಎಲ್ಲರ ಮೈಂಡಲ್ಲೂ ಮೊದಲು ಬರೋದು kollegala ಅಂತಂದರೆ ಮಾಟ ಮಂತ್ರ ಮಾಡೋದಕ್ಕೆ ಫೇಮಸ್ಸು ಅಂತ. ಅದೇ ಒಂದು ಹೆಸರು ಅವಾಗಿಂದನೂ ಬರೀ ಅದೇ ಹೆಸರು ಕುಂತ್ಬಿಟ್ಟೈತೆ. ಬಟ್ ಏನಪ್ಪ ಅಂತಂದರೆ ಕೊಳ್ಳೇಗಾಲಕ್ಕೆ ಒಂದು ಒಳ್ಳೆಯ ಹೆಸರಿದೆ, ರೇಷ್ಮೆ ನಗರ ಅಂತ. ಅಷ್ಟೊಂದು ಸುಂದರವಾದ ಹೆಸರನ್ನ ಬಿಟ್ಬಿಟ್ಟು ಮಾಟ ಮಂತ್ರ ಮಾಡೋದಕ್ಕೆ ಫೇಮಸ್ಸು ಫೇಮಸ್ಸು ಅಂತ ಹೇಳ್ಬಿಟ್ಟು ಇಷ್ಟೊಂದು ಚೆನ್ನಾಗಿರುವಂಥ ಸಿಟಿನ ಆ ಒಂದು ಹೆಸರನ್ನೇ ಹಾಳು ಮಾಡಾಕ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ನನ್ನ ಕಣ್ಣಿಗಂತೂ ಇದು ಮಾಟ ಮಂತ್ರ ಮಾಡೋ ಜಾಗ ಅಂತಲೇ ಅನ್ಸಲ್ಲ, ಇದೊಂದು ರೇಷ್ಮೆ ನಗರ, ಸುಂದರವಾದ ನಗರ ಅಂತಲೇ ನಾನು ಅಂದ್ಕೊಂಡಿದ್ದೀನಿ. ಕೊಳ್ಳೇಗಾಲದಲ್ಲಿರೋರು ದಯವಿಟ್ಟು ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಯಾರೂ ಸಹ ಇನ್ಮೇಲೆ ಮಾಟ ಮಂತ್ರ ಮಾಡೋದಕ್ಕಷ್ಟೇ ಫೇಮಸ್ಸು ಈ kollegala ಅಂತ ಅನ್ನೋದನ್ನು ಮೊದಲು ಮೈಂಡಿಂದ ತೆಗೆದಾಕಿ. ಮೊದಲು ನೀವು ಇದನ್ನು ರೇಷ್ಮೆ ನಗರ, ಸುಂದರವಾದ ನಗರ ಅನ್ನೋದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಶನಿವಾರ ಬಂದಿರೋದ್ರಿಂದ ಮೋಸ್ಟ್ಲಿ ಶನಿವಾರ ಬಾಗಿಲು ತೆಗೆಯಲ್ಲ ಅಂತ ಅನಿಸುತ್ತೆ ಇಲ್ಲಿ maradi gudda. ನೀವು ನೋಡ್ಬೋದು, ಶ್ರೀ ಮರಡಿ mahadeshwara ಸ್ವಾಮಿ ದೇವಸ್ಥಾನ ಬಾಗಿಲಾಕಿದೆ. ಸದ್ಯಕ್ಕೆ ಇವಾಗ ಈ ದೇವಸ್ಥಾನ ಬಾಗಿಲಾಕಿದೆ. ಬನ್ನಿ ಆ ಕಡೆ ಹೋಗಿ ನೋಡೋಣ, ಆ ಕಡೆ ಯಾವ ರೀತಿ ಐತೆ ಏನು ಐತೆ ಅಂತ ಗೊತ್ತಾಗುತ್ತೆ. ಕುಂತ್ಕೊಳ್ಳೋದಕ್ಕೆ ಇಲ್ಲಿ ಸ್ವಲ್ಪ ಜಾಗ ಮಾಡಿದ್ದಾರೆ. ನೀವು ನೋಡ್ಬೋದು ಇಲ್ಲಿ ಮಲೆ mahadeshwara ಸ್ವಾಮಿಯವರು ಪಶ್ಚಿಮಕ್ಕೆ ಮುಖ ಮಾಡ್ಕೊಂಡಿದ್ದಾರೆ. ಅಂದರೆ ಅವ್ರ ಗುರುಗಳು ಈ ಕಡೆಗೆ, ಅಂದರೆ ಇಲ್ಲಿ ಪ್ರಭುಲಿಂಗೇಶ್ವರ ಬೆಟ್ಟ, ನನ್ನ ಲಾಸ್ಟ್ ವಿಡಿಯೋ ನೀವು ನೋಡಿದರೆ ಗೊತ್ತಾಗಿರುತ್ತೆ, ನೀವು ನೋಡ್ಬೋದು ಪ್ರಭುಲಿಂಗೇಶ್ವರ ಬೆಟ್ಟ ಈ ಕಡೆನೇ ಬರುತ್ತೆ, ಅದರಿಂದ ಈ ಕಡೆಗೇ ಮುಖ ಮಾಡ್ಕೊಂಡಿದ್ದಾರೆ. ನೀವು ನೋಡ್ಬೋದು ಇಲ್ಲಿ ಮಲೆ mahadeshwara ಸ್ವಾಮಿಯವರು ಪಶ್ಚಿಮಕ್ಕೆ ಮುಖ ಮಾಡ್ಕೊಂಡಿದ್ದಾರೆ. ಕೊಳ್ಳೇಗಾಲದಲ್ಲಿ maradi gudda ದ ಬಗ್ಗೆ ನಾನು ಹೇಳಬೇಕು ಅಂತಂದರೆ, kunthur ಲ್ಲಿ prabhulingeshwara ಸ್ವಾಮಿ ದೇವಸ್ಥಾನದ ಬಗ್ಗೆ ನನ್ನದು ಹಳೆ ವಿಡಿಯೋ ಒಂದು ಅಪ್ಲೋಡ್ ಮಾಡಿದ್ದೀನಿ. ಒಂದು ರೀಸೆಂಟಾಗಿ ಒಂದು 2-3 ವೀಡಿಯೋ ಹಿಂದೆ ಸಿಗುತ್ತೆ ಅದು. ಅದನ್ನು ನೋಡಿದ್ರೆ ನಿಮಗೆ ಆಲ್ಮೋಸ್ಟ್ ಒಂದು ಮುಕ್ಕಾಲು ಭಾಗ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ಮಲೆ mahadeshwara ಸ್ವಾಮಿಯವರು ಕೊಳ್ಳೇಗಾಲದಲ್ಲಿ maradi gudda ದಲ್ಲಿ ಮಂಡಿ ಏನು ಕೂರ್ಕೊಂಡಿದ್ದಾರೆ ಅಂತ ಗೊತ್ತಾಗುತ್ತೆ ನಿಮಗೆ. ಆವಾಗ ಹೂ ತಗೊಂಡು ಬರೋಕೆ ಹೇಳಿದ್ರು ಅವರ ಗುರುಗಳು ಅಂತ ಗೊತ್ತು ಅಲ್ವಾ, ಅದು ಪ್ರಭುಲಿಂಗೇಶ್ವರ ಸ್ವಾಮಿಯವರು ಅಂತ ಅವ್ರ ಗುರುಗಳು. ಅವರು ಹೂ ತಗೊಬರೋಕೆ ಕೇಳಿದಾಗ ಮಲೆ mahadeshwara ಸ್ವಾಮಿಯವರು ಸಂಜೆ ತನಕ ಆಟ ಆಡಿಕೊಂಡು ಅವಾಗ ಏನು ಮಾಡ್ತಾಯಿದ್ರಂತೆ, ಈ ಹಾವುಗಳು, ಕಪ್ಪೆ, ಮಿಡತೆ, ಅಂಟಗೊದ್ದ ಇನ್ನಿತರ ಹಾವು ಚೇಳು ಅಂತ ಇರ್ತಾವಲ್ಲ, ಅದನ್ನೆಲ್ಲ ಬಡ್ಕೊಂಡು ಅಲ್ಲಿ ಒಂದು ಕೊಳ ತೋರಿಸಿದ್ದೀನಿ ನಾನು ಲಾಸ್ಟ್ ವೀಡಿಯೋದಲ್ಲಿ, ನೋಡಿದ್ರೆ ಗೊತ್ತಾಗಿರುತ್ತೆ ನಿಮಗೆ. ಆ ಕೊಳದಲ್ಲಿ ಅದ್ದಿ ಹೂವಾಗಿ ಪರಿವರ್ತನೆ ಬದಲಾಯಿಸಿ ಆ ಗುರುಗಳಿಗೆ ತಗೊಂಡೋಗಿ ಕೊಡ್ತಾಯಿದ್ರಂತೆ. ಅದರಿಂದ ಅವರು ಅವರ ಶಿಷ್ಯಂದರು ಬೇರೆಯವ್ರನ್ನ ಕೇಳಿ ನೀವ್ಯಾಕೆ ಈ ಥರ ಹೂ ತರ್ತಾ ಇಲ್ಲ ಅಂತ ಹೇಳಿದಾಗ, ಅವರು ಈ ಥರ ಮಾಡ್ತಾಯಿದ್ದಾರೆ ಮಲೆ mahadeshwara ಸ್ವಾಮಿಯವರು ಅಂತ ಹೇಳಿದಾಗ, ಸರಿ ನಾನೊಂದ್ಸಲ ಎದುರಿಗೆ ನೋಡ್ತೀನಿ ಅಂತೇಳಿ ಆ ಒಂದು ದೃಶ್ಯವನ್ನು ಕಣ್ಣಾರೆ ಕಂಡಂತಹ ಅವರ ಗುರುಗಳು ಪ್ರಭುಲಿಂಗೇಶ್ವರ ಸ್ವಾಮಿಯವರು, ನೀನು ಮಹಾಪುರುಷ ಕಣಪ್ಪ, ನೀನಿಲ್ಲಿ ಇರಬೇಡ, ನೀನು ನನ್ನ ಕಣ್ಣಿಗೆ ಕಾಣಿಸ್ತಾ ಇರೋಷ್ಟು ದೂರ ಹೊರಟೋಗು ಅಂತ ಅಂದ್ಬಿಟ್ಟು ಹೇಳ್ತಾರಂತೆ. ಆವಾಗ ಅವರು ಅಲ್ಲಿಂದ ಕೆಳಗಡೆಗೆ ನೆಗೆದಾಗ ಅಲ್ಲಿ ಒಂದು ಮಂಡಿ ಊರಿರೋ ಜಾಗ ಇನ್ನೊಂದು ಐತೆ, ಅದನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ, ಆಯಿತಾ. ಅದಾದಮೇಲೆ ಇನ್ನೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅಂದರೆ ಮಲೆಮಹದೇಶ್ವರ ಸ್ವಾಮಿಯವ್ರಿಗೆ ಅವರು ಗುಡ್ಡನ್ ಬಿಟ್ಟಿದ್ದು, ಆಯಿತಾ. ಮಲೆಮಹದೇಶ್ವರ ಸ್ವಾಮಿಯವ್ರಿಗೆ ಗುಡ್ಡನ್ ಬಿಟ್ಟಿದ್ದು ಆ ಒಂದು ದೇವಸ್ಥಾನವನ್ನು ಸಹ ನಾನು ತೋರಿಸಿದ್ದೀನಿ, ಆಯಿತಾ. ಅದಾದಮೇಲೆ ಅಲ್ಲಿ ಉಕ್ಕನಕಳ್ಳ ಬಸಪ್ಪ ಅಂತ ಐತೆ. ಆ ಒಂದು ಉಕ್ಕನಕಳ್ಳ ಬಸಪ್ಪನಿಗೆ ಅಲ್ಲೇ ಮುರಿದಾಕರು, ಏಕೆ ಮುರಿದಾಕರು ಅಂತ ಅನ್ನೋದನ್ನು ಸಹ ಪೂರ್ತಿ ಡೀಟೇಲಾಗಿ ನಾನು ತೋರಿಸ್ಕೊಟ್ಟಿದ್ದೀನಿ. ಅದಾದ ನಂತರ ಅವರು ಇಲ್ಲಿಗೆ ನೆಗೆದು ಬಂದು ಇಲ್ಲಿ kollegalaದಲ್ಲಿ ಅವರು ಮಂಡಿ ಊರಿದ್ದಾರೆ. ನೋಡಿ, ನೀವು ಇಲ್ಲಿ ನೋಡ್ಬೋದು. ಆ ಒಂದು ಜಾಗ ನಿಮಗೆ ಈ ರೀತಿ ಕಾಣಿಸುತ್ತೆ. ಒಂದು ನಿಮಿಷ, ಆವಾಗಲೇ ತೋರಿಸಿದ್ದೀನಿ, ಇನ್ನೊಂದ್ಸಲಿ ನೋಡಿ. ಮಂಡಿ ಊರಿರೋ ಜಾಗ ನಿಮಗೆ ಈ ರೀತಿ ಕಾಣಿಸುತ್ತೆ. ಆ ಒಂದು ಬಂಡೆ ಏನೈತೆ ನೀವು ನೋಡ್ಬೋದು ಇಲ್ಲಿ ಪೂರ್ತಿಯಾಗಿ ಸುತ್ತ ಇಲ್ಲೆಲ್ಲ ಬರೀ ಬಂಡೆನೇ ಇದೆ. ನೀವು ಇಲ್ಲಿ ಇವಾಗ ನೋಡೋದಾದರೆ ಮಲೆಮಹದೇಶ್ವರ ಸ್ವಾಮಿಯವರು ಮಂಡಿ ಊರಿರೋ ಜಾಗ ಪೂರ್ತಿ ಅದು ಬಂಡೆ, ಅದು ಮಣ್ಣಾಗಿದ್ರೆ ಅವಾಗಲೇ ಹೋಗ್ಬಿಟ್ಟಿರೋದು. ಸುತ್ತ ನೀವು ನೋಡ್ಬೋದು ಯಾವ ಥರ ಪೂರ್ತಿಯಾಗಿ ಬರೀ ಬಂಡೆನೇ ಆವರಿಸ್ಕೊಂಡಿದೆ ಅಂತ. ಅಲ್ಲಿ mahadeshwara ಸ್ವಾಮಿಯವರು ಮಂಡಿ ಊರಿರೋ ಜಾಗ ಐತಲ್ಲ, ಆ ದಾರಿಯಿಂದ ಇನ್ನೊಂದು ಸ್ವಲ್ಪ ಮುಂದೆ ಬಂದರೆ ನೀವು ನೋಡ್ಬೋದು ಬಂಡೆಯಲ್ಲಿ ಹಾಗೇನೆ ಮುಂದಕ್ಕೆ ನಡ್ಕೊಂಡು ಬರಬೇಕು. ಇಲ್ಲೊಂದು ಕಡೆ ಸ್ವಲ್ಪ ಆರಾಮಾಗಿ ನಿಂತ್ಕೊಂಡು ಇಲ್ಲಿ kollegala ನೋಡೋದಕ್ಕೆ ಇನ್ನೊಂದು ಸ್ವಲ್ಪ ಚೆನ್ನಾಗಿರೋ ಅಂಥ ಒಂದು ಇದನ್ನು ರೆಡಿ ಮಾಡಿದ್ದಾರೆ, ನೀವು ನೋಡ್ಬೋದು. ಕುಂತ್ಕೊಳ್ಳೋಕ್ಕೂ ಜಾಗ ಐತೆ, ತುಂಬ ತಂಪಾಗೂ ಐತೆ ವಾತಾವರಣ. ಇದೇನು ಗುರು ಇಷ್ಟೇ ಕಟ್ಟಿದ್ದಾರೆ, ಏನು ಬರೀ kollegala ನೋಡೋಕೆ ಅಷ್ಟೇ ಗುರು ಇದು ವ್ಯೂ ಪಾಯಿಂಟ್ ಅಂತ? ಅಲ್ಲ ಬಾಸ್, ಇದು ರೋಪ್ ಲೈನ್, ಇದು ಯಾವುದ್ರದ್ದು ರೋಪ್ ಲೈನ್ ಇದು, ಇಲ್ಲಿಂದ ಅಲ್ಲಿ ತನಕ ಹೋಗೋದಕ್ಕೆ. ನೋಡಿ ಫ್ರೆಂಡ್ಸ್, ನಾನು ಆವಾಗಲೇ ತೋರಿಸ್ನಲ್ಲ ಇಲ್ಲಿಂದ ಒಂದು ರೋಪ್ ಕಟ್ಟಿದ್ದಾರೆ ಅಂತ. ಅಲ್ಲಿಂದ ರೋಪ್ ಕಟ್ಟಿ ನೀವು ನೋಡ್ಬೋದು ನೋಡಿ, ಇಲ್ಲಿ ತನಕ ರೋಪ್ ಕಟ್ಟಿದ್ದಾರೆ. ಬಟ್ ಏನಪ್ಪ ಅಂತಂದರೆ ಇಲ್ಲಿ ಆಟ ಆಡೋದಕ್ಕೆ ಏನೂ ಸಹ ಇಲ್ಲ. ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ಯಾವಾಗ ಆಟ ಆಡಿಸ್ತಾರೋ ಅದು ಗೊತ್ತಿಲ್ಲ. ಒಂದ್ಸಲಿ ಟ್ರೈ ಮಾಡ್ಬೋದಾಗಿತ್ತು, ಬ್ಯಾಡ್ ಲಕ್. ನಾವು ಇದರಲ್ಲಿ ಆಟ ಆಡೋಣ ಅಂದ್ಕೊಂಡಿದ್ವಿ, ರೋಪಿಂದ ಇಲ್ಲಿಂದ ಅಲ್ಲಿ ತನಕ ಹೋಗೋಣ ಅಂದ್ಕೊಂಡಿದ್ವಿ. ನಮ್ಮ ಹಣೆ ಬರ ಚೆನ್ನಾಗಿಲ್ಲ ಗುರು, ಯಾವುದ್ರಲ್ಲೂ ನಸೀಬು ಸರಿಯಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಇದರಲ್ಲಿ ಇನ್ಯಾವಾಗಲಾರು ಒಂದ್ಸಲಿ ಬಂದಾಗ ನೋಡೋಣ, ಆಟ ಆಡೋಕ್ಕಾದರೆ ಆಡೋಣ, ಇಲ್ಲಾಂದರೆ ಇಲ್ಲ. ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ಬೋದು, ಈ ಉದ್ಯಾನದ ಒಳಗಡೆ ಮದ್ಯಪಾನ ನಿಷೇಧಿಸಲಾಗಿದೆ, ಉಲ್ಲಂಘಿಸಿದಲ್ಲಿ ಕಾನೂನು ಕ್ರಮ ಜರುಗಿಸಲಾಗುವುದು. ಹೌದು, ಹಾಗೆ ಆಗಬೇಕು.
ಏಕೆಂತಂದರೆ ಇದೊಂದು ಪಬ್ಲಿಕ್ ಪ್ಲೇಸು, ತುಂಬ ಜನ ಬಂದು ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಟೈಮ್ ಪಾಸ್ ಮಾಡೋದಕ್ಕೆ ತುಂಬಾ ಚೆನ್ನಾಗೈತೆ ಈ ಜಾಗ. ಅಂಥದ್ರಲ್ಲಿ ಇಲ್ಲಿ ಬಂದು ಡ್ರಿಂಕ್ಸ್ ಮಾಡಿಕೊಂಡು ಸ್ಮೋಕ್ ಮಾಡಿಕೊಂಡು ಇರೋ ಜಾಗನೂ ಸ್ವಲ್ಪ ಹಾಳು ಮಾಡಿದ್ರಂತೂ ಮತ್ತೆ ಎಲ್ಲ ಗಲೀಜಾಗುತ್ತೆ, ನೋಡೋರ್ಗು ಸ್ವಲ್ಪ ಚೆನ್ನಾಗಿ ಕಾಣಿಸಲ್ಲ. ಇದನ್ನಾದ್ರು ಸ್ವಲ್ಪ ಏನೋ ನೇಚರ್ ತುಂಬ ಚೆನ್ನಾಗಿದೆ, ಚೆನ್ನಾಗಿರೋದಕ್ಕೆ ಬಿಟ್ಬಿಡಿ. ಫ್ರೆಂಡ್ಸ್, ಇಲ್ಲಿ ಮರಡಿಗುಡ್ಡದಲ್ಲಿ ಕುಂತ್ಕೊಳ್ಳೋದಕ್ಕೆ ಜಾಗ ಚೆನ್ನಾಗಿದೆ, ನೇಚರ್ ಚೆನ್ನಾಗಿದೆ, ಬೆಟ್ಟ ಗುಡ್ಡನೂ ಚೆನ್ನಾಗಿದೆ ಅಂತ ಅನ್ನೋದು ಅಲ್ಲದೆ ಇಲ್ಲಿ ಆರೋಗ್ಯಕ್ಕೂ ಸಹ ತುಂಬಾ ಉಪಯೋಗ ಆಗುವಂತಹ ಒಂದು ಇದನ್ನು ನಿರ್ಮಾಣ ಮಾಡಿದ್ದಾರೆ ಎಕ್ಸಸೈಸ್ ಮಾಡೋದಕ್ಕೆ. ನೀವು ಇಲ್ಲಿ ನೋಡ್ಬೋದು, ನಮ್ಮ kollegalaದಲ್ಲಿ ಇಲ್ಲಿರುವಂಥ ಲೋಕಲ್ ಅವ್ರಿಗಂತೂ ಇದು ತುಂಬಾ ಉಪಯೋಗ ಆಗುವಂತಹ ಒಂದು ವಿಚಾರ ಅಂತಲೇ ಹೇಳ್ಬೋದು. ತುಂಬ ಥರ ಇಲ್ಲಿ ವರ್ಕೌಟ್ ಮಾಡೋದಕ್ಕೆಲ್ಲ ತುಂಬ ಥರನೇ ಇದೆ, ನೀವು ನೋಡ್ಬೋದು ಇಲ್ಲಿ. ಅದು ಸೈಕ್ಲಿಂಗ್ ಆಗಿರ್ಬೋದು, ಎಕ್ಸಸೈಸ್ ಮಾಡೋದಕ್ಕೆ ಅವ್ರ ವೆಯ್ಟ್ ಅವರೇ ಎತ್ಬೋದು. ಇದೊಂದು ಜಾರುಗುಪ್ಪೆ ಐತೆ, ಇದೊಂದು ಎಕ್ಸಸೈಸ್ ಮಾಡೋದು ತುಂಬ ಥರನೇ ಐತೆ ಫ್ರೆಂಡ್ಸ್. ಒಟ್ಟಿನಲ್ಲಿ ಒಂದು ಎರಡು ಅಂತಲ್ಲ, ನೀವೇನಾದ್ರು ಫಿಟ್ನೆಸ್ಸು ಮೇಂಟೈನ್ ಮಾಡಬೇಕು ಅಂತನ್ನೋರು ಜಿಮ್ಗೆ ಹೋಗೋ ಅಗತ್ಯ ಇಲ್ಲ. ಇಲ್ಲೇ ಸುಮಾರು ಥರ ಎಕ್ಸಸೈಸ್ ಮಾಡುವಂತಹ ಒಂದು ಇದನ್ನು ರೆಡಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಇಷ್ಟೊಂದು ಫ್ರೀಯಾಗಿ ಸಿಗ್ತಾ ಇದೆ ಅಂತಂದರೆ ಒಂಥರ ಖುಷಿಯಾಗುತ್ತೆ ಬಸವನ. ಇಲ್ಲಿ ಇವಾಗ ನೀವು ನೋಡಿದ್ದು ಫಿಟ್ನೆಸ್ಗೋಸ್ಕರ ಎಕ್ಸಸೈಸ್ ಮಾಡೋದಕ್ಕಾಗಿರ್ಬೋದು. ಇದಲ್ಲದೆ ಡೌನಲ್ಲಿ ಸಣ್ಣ ಮಕ್ಕಳಿಗೆ ಆಟ ಆಡೋದಕ್ಕೆ ಪಾರ್ಕ್ ಥರ ಏನೋ ರೆಡಿ ಮಾಡಿದ್ರಂತೆ. ಅಲ್ಲಿಗೂ ಹೋಗಿ ನೋಡೋಣ ಬನ್ನಿ, ಇಷ್ಟು ದೂರನೇ ಬಂದಿದ್ದೇವಂತೆ, ಆ ಪಾರ್ಕ್ ಯಾವ ರೀತಿ ಐತೆ ಅಂತ ಅದನ್ನು ನೋಡೋದೆ ಹೊಂಟೋಗ್ಬಿಟ್ರೆ ತುಂಬಾ ಬೇಜಾರಾಗುತ್ತೆ. ಚಿಕ್ಕ ಮಕ್ಕಳು ಆಟ ಆಡೋದಕ್ಕೆ ಇಲ್ಲಿ ಜಾರುಗುಪ್ಪೆ ಇದೆ, ಮತ್ತು ಇಲ್ಲಿ ಉಯ್ಯಾಲೆ ಇದೆ, ಅದೇ ಥರ ಸುಮಾರು ಥರ ಆ್ಯಕ್ಟಿವಿಟೀಸ್ ಇದೆ ಇಲ್ಲಿ ನೀವು ನೋಡ್ಬೋದು. ಆರಾಮಾಗಿ ಬಂದು ಟೈಮ್ ಪಾಸ್ ಮಾಡೋದಕ್ಕೆ, ಮಕ್ಕಳನ್ನ ಸ್ವಲ್ಪ ಖುಷಿಯಾಗಿಡೋದಕ್ಕೆ ತುಂಬಾ ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಫ್ಯಾಮಿಲಿ ಎಲ್ಲ ಆರಾಮಾಗಿ ಬಂದು ಇಲ್ಲಿ ಟೈಮ್ ಪಾಸ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಒಂದು ಚಿಕ್ಕದಾದ ಒಂದು ಬಸಪ್ಪನ ಗುಡಿ ಇದೆ, ನೀವು ನೋಡ್ಬೋದು. ಅತಿ ಚಿಕ್ಕದು. ಅದರ ಸುತ್ತ ನೀವು 360 ಡಿಗ್ರಿ ನೋಡೋದಾದರೆ ನಿಮಗೆ ಈ ರೀತಿ ಕಾಣಿಸುತ್ತೆ. ಸ್ವಲ್ಪ ಆರಾಮಾಗಿ ಕುಂತ್ಕೊಳ್ಳೋದಕ್ಕೆ ತುಂಬಾ ಜಾಗ ಇದೆ ಅಂತಲೇ ಹೇಳ್ಬೋದು. ಅಲ್ಲಿಂದ ಹೊರಗಡೆ ಬರಬೇಕಾದ್ರೆ ಮತ್ತು ಇನ್ನೊಂದು ಒಂದು ವಾಲಲ್ಲಿ ಈ ಥರ ಫೋಟೋಗಳನ್ನೆಲ್ಲ ಕ್ಯಾಪ್ಚರ್ ಮಾಡಿ ಅದನ್ನು ಇಲ್ಲಿ ಇದು ಮಾಡಿದರು. ಬಟ್ ಏನಪ್ಪ ಅಂದರೆ ಎಲ್ಲ ನೈಟ್ ಟೈಮ್ ತೆಗೆದಿರುವಂಥ ಫೋಟೋಸೇ. ಈ ಪ್ರಾಣಿಗಳು ಎಲ್ಲಿದ್ದಾವೆ ಅದಂತೂ ಗೊತ್ತಿಲ್ಲ. ಹಾಗೆ ನಾವು ರಾಘವೇಂದ್ರ ಸ್ವಾಮಿ ದೇವಸ್ಥಾನ ನೋಡೋಣ ಅಂತ ಅಂದ್ಕೊಂಡಿದ್ದೆ, ಅದೂ ಬಾಗಿಲಾಕಿತ್ತು. ಅದಾದಮೇಲೆ ಅಲ್ಲಿಂದ ಇನ್ನೊಂದು ದೇವಸ್ಥಾನಕ್ಕೆ ಹೋಗಿದ್ದೆ. ನೀವು ನೋಡ್ಬೋದು ಇಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಮುಂಭಾಗ ನಿಮಗೆ ಈ ರೀತಿ ಕಾಣಿಸುತ್ತೆ. ಅದಾದಮೇಲೆ ನಾನು ಹೋಗಿದ್ದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ನೀವು ನೋಡ್ಬೋದು ರಾಮ ಮಂದಿರ. ಬಟ್ ಏನಪ್ಪ ಅಂತಂದರೆ ಇಲ್ಲಿ ಸ್ವಲ್ಪ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇತ್ತು. ಆಂಜನೇಯ ಮೂರ್ತಿ ಅಂತೂ ತುಂಬಾ ಸೂಪರಾಗೈತೆ ಗುರು, ನೋಡಿ.
ದೇವಸ್ಥಾನದ ಒಳಗಡೆ ಹೋಗಿ ನೋಡೋಣ ಅಂತಂದರೆ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇತ್ತು, ಒಳಗಡೆ ಹೋಗೋದಕ್ಕೆ ಅಷ್ಟಾಗಿ ಜಾಗ ಇರಲಿಲ್ಲ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ಇವತ್ತಿನ ವೀಡಿಯೋ ಆಗಿತ್ತು. ನಾನು kollegalaದಲ್ಲಿರುವಂತಹ maradi guddaಕ್ಕೆ ಬಂದು ಇಲ್ಲಿ ಯಾವ ಯಾವ ಜಾಗ ಹೇಗೇಗಿದೆ ಅಂತೆಲ್ಲ ತೋರಿಸ್ಕೊಟ್ಟಿದ್ದೀನಿ. ಸ್ವಲ್ಪ ಜನಕ್ಕೆ ತೊಂದರೆ ಆಯಿತು ನನ್ನಿಂದ, ದಯವಿಟ್ಟು ಕ್ಷಮಿಸಿ ಪಾರಿವಾಳಗಳೇ, ನಿಮ್ಮ ಕೆಲಸಗಳಿಗೆ ನಾನು ಅಡ್ಡಿಯಾಗಿದ್ದಕ್ಕೆ. ಇದು ಇವತ್ತಿನ ವೀಡಿಯೋ ಆಗಿತ್ತು ಸ್ನೇಹಿತರೆ. ದಯವಿಟ್ಟು ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.